ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಪ್ಪ ಅಂದ್ರೆ ವೀಕ್ಷಕರೇ, ಬಲವಂತ ಬೇಡ ಈ ತಂತ್ರ ಮಾಡಿ, ಯಾರು ಬಿಟ್ಟು ಹೋಗಿದ್ರೋ ಅವರೇ ಹುಡ್ಕೊಂಡು ಬರ್ತಾರೆ. ಗುಪ್ತ ವಶೀಕರಣ ತಂತ್ರ. ವೀಕ್ಷಕರೇ, ನೀವು ಬಲವಂತವಾಗಿ ಪ್ರೀತಿಸಿ ಅಂತ ಅವ್ರಿಗೆ ಹೇಳೋದು ಬೇಡ, ಹೌದಾ? ಈ ಒಂದು ಸಣ್ಣ ಕೆಲಸ ಮಾಡಿದರೆ ಸಾಕು ವೀಕ್ಷಕರೇ, ಅವರಾಗವರೇ ಬರ್ತಾರೆ ನಿಮ್ಮ ಪ್ರೀತಿಯಲ್ಲಿ ವಶಕ್ಕೆ. ನೀವು ಅನ್ನೋದು ಬೇಡ, ಅವರಾಗವರೇ ಬರ್ತದೆ. ನಿಮ್ಮ ಕಾಲು ಬೀಳಬೇಕು ಅವ್ರು, ನಾನು ತುಂಬ ಇಷ್ಟಪಡ್ತೀನಿ ಅಂತ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಹೇಗೆ ಎಲ್ಲಿ ಮಾಡ್ಬೇಕಂತ ಹೇಳ. ಇದೊಂದು ಕೆಲಸ ವೀಕ್ಷಕರೇ, ಒಂದು ಲಿಂಬೆಹಣ್ಣು ತಗೊಳ್ಳಿ, ಮತ್ತು ಒಂದು 4 ಇಲ್ಲ 5 ಅರಿಶಿಣದ ಕೊಂಬುಗಳು, ಹೌದಾ? ತೊಗೊಂಡ್ಬಿಟ್ಟು ಒಂದು ಸಾಧಾರಣವಾದ ಸ್ತ್ರೀ ಅಥವಾ ಪುರುಷ ವಶೀಕರಣ, ಹೌದಾ? ನೀವು ಪುರುಷ ವಶೀಕರಣ ಮಾಡಬೇಕಾ ಅಥವಾ ಸ್ತ್ರೀ ವಶೀಕರಣ ಮಾಡಬೇಕಾ, ನಿಮಗೆ ಬಿಟ್ಟಿದ್ದು ಮಾಡಬೇಕು, ಹೌದಾ? ಲಿಂಬೆ ಹಣ್ಣಿನ ಮೇಲೆ ಒಂದು ಸ್ತ್ರೀ ಅಥವಾ ಪುರುಷರ ಹೆಸರು ಬರೀಬೇಕು, ಹೌದಾ? ಮತ್ತೆ ಒಂದು ಅದನ್ನು ಏನು ಅರಿಶಿಣದ ಕೊಂಬನ್ನು ನಿಮ್ಮ ಮನೇಲಿ ಇಡಬೇಕು, ಹೌದಾ? ಮನೇಲಿ ಎಲ್ಲಪ್ಪ ಅಂದರೆ ನಿಮ್ಮ ಮನೆ ಮೇಲೆ, ನಿಮ್ಮ ಮನೆ ಮುಂದೆ, ನಿಮ್ಮ ಮನೆ ಜಗಲಿಯಲ್ಲಿ, ದೇವರ ಮನೆಯಲ್ಲಿ, ಇನ್ನೊಂದು ನಿಮ್ಮ ಪರ್ಸಲ್ಲಿ, ಮತ್ತೊಂದು ನೀವು ಬಳಸುವ ಒಂದು ಜಾಗ ಅಂದರೆ ನಿಮ್ಮ ರೂಮ್, ಸ್ವಂತ ರೂಮ್ ಅಲ್ಲಿ ಇಡಬೇಕು. ಆ ಲಿಂಬೆ ಹಣ್ಣಿನ ಮೇಲೆ ನೀವೊಂದು ಸ್ತ್ರೀ ಅಥವಾ ಪುರುಷರ ಹೆಸರು ಬರೆದುಬಿಟ್ಟು ಆ ಒಂದು ಸ್ತ್ರೀ ಪುರುಷ ಓಡಾಡುವ ಸ್ಥಳ, ಜಾಗ, ಒಂದು ಮನೆ ಆಗಿರ್ಬೋದು, ಅಲ್ಲಿ ಹೆಸರು ಬಂದ ವೀಕ್ಷಕರೇ ಸಾಕು ವೀಕ್ಷಕರೇ. ಕೇವಲ 24 ಗಂಟೆಯಲ್ಲಿ ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ ನಿಮಗೆ ವಶ ಆಗ್ತಾರೆ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ನೀವಾಗ ನೀವೇ ಅಲ್ಲ, ಆವಾಗ ಅವರೇ ಬಂದು ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ನಿಮ್ಮ ನಂಬರ್ ಬ್ಲಾಕ್ ಹಾಕಿದ್ದು ಬ್ಲಾಕ್ ತೆಗೀತಾರೆ, ಹೌದಾ? ಒಟ್ಟಿನಲ್ಲಿ ನೀವು ಹಾಕಿದ ಗೆರೆ ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ, ನಿಮ್ಮ ಜೀವನ ಪೂರ್ತಿ ಸಾಯೋವರೆಗೂ, ಹೌದಾ? ನೀವು ಬಿಟ್ಟು ನಿಮಗೆ ನೀವು ಬಿಟ್ಟು ಅವ್ರು ನಿಮಗೆ ಬಿಡಲ್ಲ ವೀಕ್ಷಕರೇ. ಆ ರೀತಿ ಸುಲಭ ತಂತ್ರ ವೀಕ್ಷಕರೇ ನೀವು ಮಾಡಿ ಬೇಕಾದರೆ ಅವ್ರು ನಿಮಗೆ ನೀವು ಅವರಿಗೆ ಬೇಕಾದರೆ ಯಾವ ರೀತಿ ಅವ್ರಿಗೆ ಇದಾಗ್ಬಿಡ್ದು ವೀಕ್ಷಕರೇ, ಬಳಸ್ಕೋಬಹುದು, ಹೌದಾ? ವೀಕ್ಷಕರೇ, ಇದನ್ನು ಕೆಲಸ ಎಲ್ಲಿ ಯಾವಾಗ ಮಾಡ್ಬೇಕಂತ ಹೇಳ, ಇದನ್ನು ಕೆಲಸ ಗುರುವಾರ ಮಾಡಿ ವೀಕ್ಷಕರೇ, ರಾತ್ರಿ 10 ಗಂಟೆ 10 ಸಮ ಮಾಡಿ, ಒಳ್ಳೆಯದಾಗುತ್ತೆ ತುಂಬ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ ಭಟ್ ಗುರೂಜಿ ಇವರು ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.